ಏನ ಕಸ ಎಲ್ಲ ತೆಗ್ದು ಮಳೆನ ಆಗೋದು, ಕಬ್ಬುಗಳೆಲ್ಲ ಒಣಗತ್ತಾವು. ಏನ್ ಮಾಡೋದು? ನೀರು ಎಲ್ಲ ಬಾವಿ ಎಲ್ಲ ಬಳ್ದು ಏನು ಮಾಡೋದು? ಮತ್ತು ದೇವ್ರು ಕೊಟ್ಟಂಗೆ ನಡೆಯಬೇಕಲ್ಲ. ಏನು ಬಂದದ್ದು ಇರಲಿ ಅನ್ನೋದು.
ಏನ್ ಮಾಡೋದು, ಬರಗಾಲ ಬಿತ್ತು, ಮಳಿನ ಆಗುವತ್ತು. ಇನ್ ಮುಂದಿನ ಜನ್ಮ ಹೆಂಗತ್ತನ್ನ. ಇನ್ ಏನ್ ಮಾಡೋದು, ವಯಸ್ಸು ಬಂದ್ ಹುಡುಗಿ ಐತಿ. ಇನ್ ಸಾಲಿನೂ ಕಲ್ತಳು, ಎಲ್ಲ ಆತು. ಇನ್ ಮದ್ವಿ ಮಾಡೋದು ಅಟ್ ವಿಚಾರ ಮಾಡೋನು ಇನ್.
ಚಲೋ ಮನ್ತನ ನೋಡಿ ಕೊಡುನು. ಎಲ್ಲಾರು ಹೇಳೋನು, ಯಾರಿಗಾರ ಶಾನ್ಯಾರಿಗೆ ಅದು ಬೋಕರ್ಗೆ ಅದು ಹೇಳೋಣಲ್ಲ. ಬಂದ ನೋಡಪ್ಪ, ನಮ್ಮ ಮನ್ಯಾಗ ಒಂದು ಹುಡುಗಿ ಐತಿ, ತೋರಿ ಬಂದು ನೋಡ್ರಿ ನೋಡ್ರಿ ತೇಸಿಂದ.
ಆದ್ರ ಆತು, ಇನ್ ನಡಿ, ಹಸು ಆಗೇತಿ, ಮನಿಗ್ ಹೋಗುನು.
ಬಾ.
It's the motherfucking D-O-Double-G. It's the motherfucking D-O-Double-G. It's the motherfucking D-O-Double-G.
ಈ ನಿಮ್ಮವ್ವ ನಿಮ್ಮ ಅಪ್ಪ ಬಂದಾರ, ನೀರ್ ತಗೊಂಬಾರ ಯವ್ವ.
ಪದ ಸ ಸ ಸ ಗ ಪದ ಪದ ಸ ಸ ಸ ಗ ಪದ ಪದ.
ಬಂದ್ರಪ್ಪ ಹೊಲದಿಂದ?
ಬಂದು ತಂಗಿ.
ಹುಡುಗಿ ಕೇಳಾಕ್ ಬಂದ್ರು, ಮನ್ಯಾಗ ಯಾರಿಲ್ಲ ಹೇಳಿ ನಾ ಮತ್ತೆ ಏನೇನ್ ಮಾಡ್ಯಪ್ಪ ಅಂತ.
ಹೌದು, ಬಂದಿರ? ಯಾವಾಗ ಬಂದಿರ?
ಒಂದ್ ತಾಸ ಆತಪ್ಪ.
ತಂಗಿ ಜಾನು, ಬಾ ಇಲ್ಲಿ.
ಅವ್ವ.
ಬಾರ್ವಾ ಇಲ್ಲಿ.
ಏನಾತವ?
ಕುಂದ್ರವಾ.
ಕುಂದ್ರ ಇಲ್ಲಿ.
ಮಂಟಾನ್ ಬಂದೈತಿವ, ಇನ್ನ ಮದ್ವಿ ಆಗೈಕೆ. ಈಗ ಮೊದ್ಲ ಕಾಲ್ಮಾನ್ ಚಲೋ ಇಲ್ಲ, ಒಬ್ಬಾಕೆ ಸಾಲಿಗೆ ಹೋಗುದು ಬೇಡ ಇನ್ನ. ಇನ್ನಟ ಮನ್ತಾನ್ ಚಲೋ ಇತ್ತಂದ್ರ ಕೊಟ್ ಬಿಡ್ತೇವಳ.
ನಾ ಈಗ ಅಲ್ಲಿ ಅವನ.
ನಿಮ್ಮ ಅಪ್ಪ ಮನ್ಸಿಗೆ ಇತ್ತಂದ್ರ ಕೊಡ್ತಾನು ಅವ, ಅಲ್ಲೇನ್ ಬೇಡ.
ಬ್ಯಾಡ ಯಾವ ಈಗ.
ಹೆಂಗ್ ಮಾಡ್ತೀರ ನೋಡುವ, ನಿಮ್ಮ ಅಪ್ಪ ಮಗಳ ನೀವ ಮಾತಾಡ್ಕೋರಿ.
ನೋಡ್ತಂಗಿ ನೋಡಿ, ಅವರು ನಮ್ಮಂಗ ಬಡ್ರು ಇದ್ರಂದ್ರ, ಹುಡುಗ ಚಲೋ ಇದ್ದಂದ್ರ ನೋಡಿ ಮಾಡ್ಕೊಂಡ್ ಬಿಡಕ್ಕೆ.
ಬಡ್ರ ಮನೆಗ್ ಬ್ಯಾಡಪ್ಪ.
ಮತ್ ಬಡ್ರ ನಮ್ಮಂತ ಬಡ್ರ ಮನೆಗಳನ್ನ ಯಾರು ಮಾಡ್ಕೋತಾರ ತಂಗಿ, ಬಡ್ರ ನೋಯ್ಲಿ ಅಂದ್ರ?
ಬಡ್ರ ಆದ್ರ ಅಲ್ಲಪ್ಪ, ನಾನ ಮತ್ ಮದ್ವೆ ಆಗುದಿಲ್ಲ ನಾ.
ಮಾತ ಕೇಳೋಳು, ಮತ್ ನೀ ಯಾರು ಹೇಳಕ್ಕಿ ಏನ ವಲ್ಯನತ್ತಾಳ.
ನಿನ್ನ ಮಾತ ಕೇಳಲಿಕ್ಕ ನನ್ನ ಮಾತೇನ್ ಕೇಳ್ತಾಳ? ನೀನ ಹೆಂಗ್ ತಿದ್ದಕಿನ್.
ಕೊಟ್ ಬಿಡ್, ಬಡವ್ರ ಇದ್ರೇನಾತು, ಕಾರ್ಮಾನ್ ಕುಮಾರ್ ಬಂದಾವ ಈಗ.
ಬರೋದಾರ ಬರ್ಲಿ, ಮತ್ ನೋಡಿ ತೋರ್ಸೋದ ತೋರ್ಸಕ್ ಏನೇನತ್ತಾರ ಮಾತಾಡ್ತಾರ ನೋಡಿ, ನಾವು ಹುಡುಗನ ಅದು ನೋಡೋಣ.
ಯಾರಪ್ಪ ಬರಾಮ?
ಗೌಡ್ರ ನಮಸ್ಕಾರ ರೀ.
ನಮಸ್ಕಾರ, ಬಾ ಬಾ ಬಾ.
ಮಾನ್ಯ ಹೇಳ್ತಿರ್ಲ ಹುಡುಗ ಕನ್ಯಾ ರೀ ಒಂದ.
ನಮ್ಮ ಹುಡುಗ?
ಹ್ಞೂನ್ರಿ.
ಹೌದನ?
ಒಂದ್ ಐತ್ರಿ ಮತ್ತ.
ಹಾ.
ಹೋಗಿ ಬರ್ರಿ ನೋಡ್ರಿ ನೋಡ್ರಿ ಗೌಡ್ರ.
ಹಾ, ಹೇಳಪ್ಪ.
ಹುಡುಗಿ ಅಗದಿ ಬಂಗಾರ ಕಡ್ಡಿಗೈತೆ.
ಹಾ.
ಮತ್ತ ಫೋಟೋ ನೋಡ್ರಿ.
ಹಾ, ಇದ ಫೋಟೋವಾ?
ನೋಡಿ. ಹ್ಞೂನ್ರಿ, ಇದ ನೋಡ್ರಿ.
ಹಾ, ಹುಡುಗಿ ಚಲೋ ಐತೆ ಹುಡುಗ.
ಹ್ಞೂನ್ರಿ.
ಹಾ ಹಾ, ಇರ್ಲಿ.
ನೋಡ್ರಿ, ನಿಮ್ ಹುಡುಗ ತೋರ್ಸ್ರಿ.
ಹಾ.
ಮತ್ತ ಅದ ಕನ್ಯಾ ಫಿಕ್ಸ್ ಮಾಡ್ಬಿಡ್ರಿ.
ಮಾಡ್ನು. ನಮ್ಮ ಹುಡುಗ ಸಾಲಿ ಬಾಳ ಕಲ್ತಾನು.
ಏನ್ ಕಲ್ತ್ರು, ನಮ್ಮ ಹುಡುಗಿನ ಫುಲ್ ಬಾಳ ಕಲ್ತ್ರಲ್ಲ.
ಹೌದು.
ಹ್ಞೂನ್ರಿ.
ಹಾ ಹಾ, ಇರ್ಲಿ, ಚಲೋ ಇತ್ತರ ಮಂತ ನೋಡಿ ಇತ್ತರ.
ಹ್ಞೂನ್ರಿ.
ನಮ್ಮಂಗ ಅವ್ರು ಇದ್ರ ತಕೊಂಡಿ.
ಹಾಂ ರೀ.
ಏನ ಮಾಡೋಣ?
ನೋಡಿ ಕೂಡಿಸ್ಬಿಡ್ರಿ.
ಹಾ, ಮಾಡೋಣ, ಒಳ್ಳೆ ಮಣ್ಣು ಒಳ್ಳೆ.
ಹಾಂ ರೀ ಗೌಡ್ರ, ಆಯ್ತ್ರಿ.
ಏನ ಬಾ, ಹೋಗುಣಂದಿ?
ಹ್ಞೂ ರೀ, ಹೋಗೋಣ ನಡ್ರಿ, ಹೋಗೋಣ್ರಿ.
ನೋಡಿ ಬರ್ನು. ಹಾ ಹಾ, ಬಾ ಬಾ.
ಹಾಂ
ಇಲ್ಲಿ ಏಜೆಂಟ್ ಬಂದಾನು.
ಹಾಯಪ್ಪ.
ಒಂದ್ ಹುಡುಗಿ ಐತತ್ತ, ಮತ್ ನೋಡ್ಕೊಂಡ್ ಬರೋಣ.
ಹಾಂ, ನಡಿ ಹೋಗೋ ನಡಿಯಪ್ಪ.
ಹೋಗುನು.
ಹಾಂ ಹಾಂ, ಬರ್ತಾನೆಪ್ಪ ಹಂಗಾರ.
ಆಯ್ತಾಯ್ತ, ರೆಡಿ ಆಗಿ ಬರೋನಿ. ಹೋಗ್, ರೆಡಿ, ಜಲ್ದಿ ಬರ ಮತ್ತ.
ಹಾಯಪ್ಪ.
ಹೊತ್ತು ಮುನ್ನೂರ ಪಟ್ನ ಬರೋನು.
ಕರ್ಸ್ಪ.
ಅಪ್ಪ, ಫುಲ್ ಗೀಚ್ ರೆಡಿ ನಡಿ, ಹೋಗೋಣ ನೋಡಕ.
ಏನು?
ನೋಡ ಮಗನ ಹೆಂಗೈತೆ.
ಓ ಮಗನ.
ಚಾಸ್ಮಿ ಹಾಕೋ ನಡೀಗ.
ಏ ಇರ್ಲ ಬಾ, ಹುಟ್ಟಿಸಿದ್ಕು ನಾನು ಸ್ವಾರ್ಥಕ ಮಾಡಿದ ಮಗನ. ಬಾ, ನೋಡಿ ಬರೋಣ ಬಾಪ, ಬರ ಹೋಗುಣ.
The motherfucking Eagle Double G. It's the motherfucking Eagle Double G.
ಇಲ್ಲೇ ಐತೆ ಮನಿ. ನಮಸ್ಕಾರ ರೀ, ಬಂದ್ರೇನ? ಬರ್ರಿ ಬರ್ರಿ. ತಂಗಿ, ಯಾಕೆ ನೀರ್ ತೊಗೊಂಬಾತ.
ಈಗ ಬಂದ್ರಿ?
ಬಂದು ಬಂದು ಬರ್ರಿ.
ಕಾಕ, ನೋಡ್ ಹುಡುಗ್ರೆ, ಮಾನ್ಯ ಹೇಳಿದ್ರಲ್ಲ ಕನ್ಯಾ ಒಂದ ಬೇಕತ್ತೇಳ್ರಿ. ಒಂದ 100 ಎಕರೆ ಹೊಲ ಐತ್ರಿ. ಒಬ್ಬ ಮಗ ರೀ. ನಾಲ್ಕ ಟ್ರಕ್ ಅದಾವ್ರಿ, ಎರಡ್ ವಿಮಾನದವ್ರಿ.
ಹಾ ಹಾ, ಇವ ಅನ್ಪ ಹುಡುಗ.
ನೋಡಪ್ಪ ಹುಡುಗ.
ಇವ?
ಹಾ.
ನೋಡೋಣ ನೋಡೋಣ.
ನೋಡ್ರಲ್ಲ, ಹುಡುಗ ಅಗದಿ ಗೀಚದಾರ.
ಹಾ.
ಏನ ಅವಂದೇನ ಎಲ್ಲ
ಹಾ.
ಕಂಡಾಪುರಿ ಭೂಮಿ.
ಹೌದಾ?
ಹ್ಮ್.
ನೋಡ್, ಮಾತಾಡ ವಿಚಾರ ಮಾಡೋಣ.
ಹಾ, ನೋಡ್ರಲ್ಲ.
ಬಾಯ್ತಮ್ಮ. ಅಲ್ಲ, ನಂದ ಎಂತಾದ ಸಾವುಕಾರಿಕಿ.
ಹೇಳ್ರಿ ಗೌಡ್ರ. ಹ್ಞೂನ್ರಿ.
ಅಲ್ಲ, ಇಂಥ ಮನಿಗೆ ಪತ್ರಾಸ್ ಮನಿಗೆ ನನ್ನ ಕರ್ಕೊಂಬಂದಿದೆ ಮಗ.
ನಿಂದು ಏನು ಬೇಕಾದಿರ್ಲಿಪ್ಪ, ಈಗ ಕನ್ಯಾ ಸಿಗೋದ ಜಡ ಆಗೈತೆ.
ಹಾ. ಹಂಗ ಮಾಡ್ಬ್ಯಾಡ್ಲಿ, ಕಮ್ಮನ್ ಹುಡುಗ್ಯಾರನು ಕಮ್ಮನ್ ಮನಿತನ ತೋರ್ಸ. ನನ್ನ ಲೆವೆಲ್ ಇರ್ಬೇಕ ಊರಾಗ, ನನ್ನ ಹವಾ ಕೇಳಲಿ ಹವಾ.
ನಿಂದು ಊರು ಮ್ಯಾಗ ದಾಟಿ ಹೋಗತ್ತ ಕರೆ, ಕನ್ಯಾ ಸಿಗೋಲ್ಲ ಈಗ.
ಹಾ.
ಅದನ್ನ ವಿಚಾರ ಮಾಡಿ ಗೌಡ್ರ ನೀವು.
ಏ ಹುಚ್ಚ, ಲಕ್ಷ ಗಂಟ್ಲೆ ಹೋಗ್ಲಿ, ಲಕ್ಷ ಗಂಟೆ ರೊಕ್ಕ ಹೋಗ್ಲಿ, ಬುಟ್ಟಿ ಗಂಟೆ ಬಂಗಾರ ಹೋಗ್ಲಿ,
ಗೌಡ್ರ ಗೌಡ್ರ, ಇದನ್ನ ವಿಚಾರ ಮಾಡ್ರಿ, ಕನ್ಯಾದೊಂದು ಮೊದಲು ವಿಚಾರ ಮಾಡ್ರಿ.
ಏನು? ಹಾ. ಏ, ಹಂಗ ಮಾಡಬ್ಯಾಡ್ಲಿ, ನನ್ನ ತಕ್ಕಂತೆ ನನ್ನ ಮಗಗೆ ಮದ್ವಿ ಮಾಡ್ತನ್ಲೇ, ನಮ್ಮಪ್ಪ ಹೇಳಿಬಿಟ್ಟಾನ.
ನೋಡ್ರಿ ಗೌರ, ಏನ್ ನಿಮ್ ಸವಕರ್ಗೆ ಹೇಳೋರು, ಏನ ನಿಮ್ಮ ಮಗ ಮದ್ವಿ ಮಾಡೋರು?
ಹಾ. ನೋಡ್ತಮ್ಮ, ನನ್ನ ಲೆವೆಲ್ ಇತ್ತಂದ್ರ ನನ್ನ ಮಗನಿಗೆ ಮದುವೆ ಮಾಡ್ತಾನ, ಇಲ್ಲಾಂದ್ರ ಆಕಿನ ಅಪ್ಪರಿ ಮೂಲೆ ಹೋಗ್ಲೇ ನಾ ತೆಗೆದು ಮಾಡ್ತಾನ.
ಹ್ಮ್ ಹ್ಮ್
ಏನಪ್ಪ, ಒಂದು ಹೊಲ ಭಾಳ ಆಯ್ತನ ಗದ್ಲ ಬ್ಯಾರೆ ಕಾಣತತ್ಲೇ ಅದ.
ಏನ್ ಮಾತಾಡತ್ತಾರ ಗುನು ಗುನು ಇವ್ರ? ಏನೋ ಕೇಳ್ಸವಲ್ದು ಕುಸು ಕುಸು. ಅವನ್ ಮೋತಿ ನೋಡು, ಇವನ್ ಮೋತಿ ಅವನ್ ನೋಡೋದು.
ಅಕ್ಕ, ಹುಡುಗಿನ ಕರ್ಸರ್ಲ್ಯಾ, ಮತ್ತ ನೋಡಾಕ್ ಬಂದಾರ್ರಿ.
ಹುಡುಗಿನ ಕರ್ಸೋಣ.
ಹಾ, ಕರ್ಸರ್ಲ್ಯಾ.
ತಂಗಿ ಬಾರೋ ಹೊರಗ್ ಬಾ, ಇಲ್ಲಟ ನೋಡ್ತಾ ಇರ್ತಾ, ಈ ಕಡೆ ಬಾ ಹೊರಗ.
It's the motherfucking D-O-Double-G.
ಇದಾನಪ್ಪ ಹುಡುಗಿ ನೋಡ.
ಇವ್ರಿ ನೋಡೋ ತಮ್ಮ ಹುಡುಗಿ.
ಹಾ, ಇವ್ರ.
ಗೌಡ್ರ, ಹುಡುಗ ಹೊರ ಅಗದಿ ಗಂಡಕೈತ್ರ.
ಹಾ, ಹೇಳ್ಪ. ಓ, ಹುಡುಗಿ ಐತು ಬರಬರಿ, ಆದ್ರ ಕರೆ ಏನು ನನ್ ತಕ್ಕಂತೆ ಇಲ್ಲೋ.
ಹ್ಮ್.
ಏನಪ್ಪ, ಇದಾನ ಹುಡುಗಿ ತೋರ್ಸಿದ್ವಿ.
ಹ್ಞೂನ್ರಿ.
ಏನಾಯ್ತ ನೋಡ, ಅಲ್ಲೇ ಹೋಗಿ ನಾವು ಹೊರ್ಕೊಂಡ್ರೆ ನೋಡಿ, ಅಲ್ಲೇ ಗಾಳಿ ಕೂತ್ ಮಾತಾಡಕ್ ಬರ್ತೈತೆ.
ಏನ್ ಗಾಳಿ ಕೊಂಡ್ರನ್ರಿ?
ಹ್ಞೂ.
ಹೇಳ್ರಿ ಮತ್ತ.
ತಂಗಿ, ನೀ ಒಳಗ್ ನಡಿ.
ತಮ್ಮ, ನಿಂಗೆ ಹುಡುಗಿ ಪಾಸ್ಕೈತಿ?
ಹುಡುಗಿ ನಾನು ಫುಲ್ ಗೀಚಿದ ಒಟ್ಟ.
ಹಾ, ನೋಯ್, ನನ್ನ ತಕ್ಕಂತೆ ಇಲ್ಲ ಅವ್ರು, ಅದಕ್ಕೆ ಹೇಳ್ತಾನೆ ಮಗನ.
ಹಾಂ. ಮದುವೆ ಆದ್ರೆ ಈಕಿನೇ ಮದುವೆ ಆಗೋದ್ನ.
ಹಾ, ಹೌದು.
ಹಾಂ ಹಾಂ.
ನೋಡ್ರಿ, ಮತ್ತ ಅವ್ರದ್ದೇನ ಹಿಂಗತ್ತಾರು, ಮತ್ ನೋಡಿ ಇದನ್ ಮಾಡ್ರಲ್ಲೇ ಮತ್ತ. ನೋಡಲ್ಲ, ತಮ್ಮ ವಿಚಾರ ಮಾಡ್ನೋ ಮನ್ಯಾಗ ಹೆಂಗಸರ ಕೇಳ್ತಾನ, ಹುಡುಗಿನ ಕೇಳ್ಕೊತಾನ.
ನೋಡಿ ಮತ್ತು ಪಾರ್ಟಿನೂ ನೋಡ್ರಿ. ಮತ್ತು ಗೌಡ್ರದಾರತ್ತ, ಮತ್ತು ಊರಾಗ ಭಾಳ ಗಿಚ್ಚದ ಕಾಂತಾರು ನೋಡಿ. ಲೆಕ್ಕಲೆ ಇದನ್ನ ಮಾಡಿಬಿಡ್ರಿ ನೋಡಿ.
ನೋಡೋಣ ತಮ್ಮ ಮನೋನ ಕೇಳೋಣ, ವಿಚಾರ ಮಾಡಿ ಮನ್ಯಾಗ ಹೆಂಗಸರ ಕೇಳೋಣ.
ಕೇಳ್ರಲ್ಲ ಕೇಳ್ರಲ್ಲ.
ಕೇಳ್ಕೊಂಡ್ ಮಾತಾಡ್ಕೊಂಡ್ ಎಲ್ಲ ಮಾತಾಡಿ ಕೇಳಿದ್ರು ಹುಡುಗಿ ಪಾಸ್ ಐತಿ ಏನದು ಕೇಳೋನು.
ಕೇಳ್ರಿ ಕೇಳ್ರಿ.
ನೋಡಪ್ಪ ತಮ್ಮ, ನಮ್ಮ ಹುಡುಗ ಪಾಸಿ ಮುಂದೈತಿ.
ಹ್ಞೂ, ಹೇಳ್ರಿ ಗೌಡ್ರಿ. ಹ್ಞೂ ರೀ.
ಏನ ಮತ್ ನೋಡಿ ಮಾತಾಡ್ನು, ಮತ್ ಬಂಗಾರ ಪಂಗಾರ ಏನೇನು ಕೊಡ್ತಾರ ಕೇಳು, ಮತ್ತ ನೋಡಿ ಮಾಡುನು.
ನೋಡ್ರಿ ನೋಡ್ರಿ ಗೌಡ್ರ, ನಿಮಗ ಹುಡುಗಿ ಪಾಸ್ ಮಾತಾರೋ ಅವ್ರನ್ನೂ ಕೇಳುಣ್ರಿ, ಅವ್ರ ತಾಯಿ ತಂದೆ ಕೇಳುಣ್ರಿ.
ಹಾ ಹಾ, ಕೇಳ ಕೇಳ ನೋಡೋಣ, ಕೇಳ.
ಹ್ಞೂ ರೀ, ಕೇಳುನು. ಕೇಳಿ ಒಂದ ತಗದ್ಲೆ ಮುಗಿಸಿ ಬಿಡುಣ್ರಲ್ಲೇ.
ಹಾ, ಕೇಳ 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 ನೋಡೋಣ.
ಹಾ.
ನೋಡ್ರಿ, ನಮ್ಮ ಗೌಡ್ರಿಗೆ ಹುಡುಗಿ ಪಾಶಿ ಮಾತ್ರಿ.
ಹ್ಮ್.
ಹಾ.
ಹ್ಮ್.
ಹಳ್ಯಾಗ ಏನ್ ಹಾಕ್ತಿರ ಹಾಕ್ರಿ ನೀವು.
ಹಳ್ಯಾಗ ಏನ್ ಹಾಕೋನಪ್ಪ ಇರ್ ಮನುಷ್ಯ, ಏನ್ ಹಾಕೋಣ ನಾವ್ ಹಳ್ಯಾಗ? ಹ್ಞೂ ಅಂದ್ರ ಒಂದ್ ಟೆಪ್ಪಿಗೆ ಹಾಕ್ತ ನೋಡು, ಹುಡುಗಿ ಐತಿ ಬಂಗಾರ ಅಂತ ಅದ ನಮ್ದು.
ಹಾ, ಹೇಳಪ್ಪ.
ಹುಡುಗ ಒಂದ್ ಟೋಪಿ ಹಾಕಂತಾರ ನೋಡ್ರಿ ಅವ್ರೆ.
ಹಾ.
ಒಂದ್ ಟೋಪಿಗೆ ಹಾಕಂತಾರ್ರಿ.
ಟೆಪ್ಗಿ?
ಹ್ಞೂನ್ರಿ.
ಏನ್ ಲೇ ಕಿಮ್ಮತ್ ಕಳ್ದೆ ನಂದ? 100 ಎಕರೆ ಆಸ್ತಿ ಐತೆ ಊರಾಗ ನಂದ.
ಗೌಡ್ರ, ಅವ್ರ ನೀರ್ ಹಾಕ್ತಾರ ಒಂದ್ ಟೋಪಿಗೆ.
ಏ ಹೇ, ನಮಗೇನ್ ಆಗುದಿಲ್ಲ. ಹ್ಞೂ ಅಂದ್ರ 10 ತೊಲಿ ಬಂಗಾರ ಕೊಡತ್ತೇಳು, ಒಂದ್ ಕಾರ್ ಗಡೆ ಕೊಡತ್ತೇಳು. ಹುಡುಗ ನೋಡಿ ಹಂಗದಾನ. ಅಲ್ಲೋ ಮರೇನ, ನಮ್ಮ ಹುಡುಗ ಏನ್ ಲೆವೆಲ್ ಐತಿ, ಹಂಗೇನ್ ಕಿಮ್ಮತ್ಲೆ ಮಾತಾಡ್ತೀವಿ, ಹೆಂಗ್ ಮಾತಾಡ್ತೀನಿ?
ಹೆಂಗ್ ಮಾತಾಡ್ತಿ ಅಂದ್ರ ಏನೋ ಗೌಡ, ನೀ ಊರಿಗೆ ದೊಡ್ಡವ ಇರ್ಬೇಕ.
ಹಾ.
ನಾವೇನ್ ಮಾಡೋಣ, ದುಡ್ಕೊಂತೇವ್ ನಾವ್ರ. ನಮ್ಮ ಹುಡುಗಿ ಬಂಗಾರ ಅಂತ ಹುಡುಗಿ ಐತಿ.
ಏ ಹುಚ್ಚಪ್ಪ, ಏನ್ ಕೇಳ್ತೀನಿ? ನನ್ನ ನಾಲ್ಕು ಊರಾಗ ಸುತ್ತ ಹಳ್ಳ್ಯಾಗ ಕೇಳಿ ಬಾ ನನ್ನ ಸಾವುಕಾರ್ಕಿ.
ನೀ ಇರ್ಬೇಕು ಗೌಡ ನಿನ್ನಲ್ಲಿ, ನನ್ನಲ್ಲಿ ಏನೈತಿ ನಿಂದ?
ಬಾಳ ಮಾತಾಡ್ಬಾರ್ರಿ ಸೌಕರ್ ಒಳಗೆ.
ಮತ್ತ ಆಸ್ತಿ ನೋಡಿ ದೋಸ್ತಿ ಮಾಡ್ಬೇಕ.
ಆಸ್ತಿ ಮಾಡಿ ಏನ್ ದೋಸ್ತ ಮಾಡೋಣ ಗೌಡ?
ಹಾ.
ನಾವು ದಿನ ಹೊತ್ಕೊಂಡ್ರೆ ದುಡ್ಕೊಂತ ದಗದ ದುಡಿಯಾಕ ಹೋಗವ್ರ ನಾವ.
ಅಟ್ಟಾದ್ರ ನಿನ್ನ ಮಗಳ ಕೊಟ್ಟ ನನ್ನ ಮಗ ಮದ್ವಿ ಮಾಡ, ಇಲ್ಲಾಂದ್ರ ನಿನ್ನ ಮಗಳ ಇಲ್ಲೇ ಇಟ್ಕೊಂಡ್ ಬಿಡ.
ಹ್ಮ್.
ಇಲ್ಲಾಂದ್ರೆ ಏನ್ ಅನ್ನೋದು ಒಂದು ರೇಟ್ ಹೇಳು, ನಿನ್ನ ಮಗಳಿಗೆ ಎಲ್ಲಾ ಕೊಟ್ಟ ನಾವು ಕೊಂಡ್ಕೊಂಡು ಹೋಗ್ಬಿಡ್ತೀವಿ.
ಏ ಗೌಡ,
ಏನೋ ಗೌಡ.
ಏ ಗೌಡ, ಸಾವ್ಕಾರಿಗೆ ಸೊಕ್ಕ ಬಾಳ, ಬಡವರಿಗೆ ಹಕ್ಕ ಬಾಳ.
ಹಾ, ಹೇಳು. ಹಾ. ಹ್ಮ್.
ನಿನ್ನಲ್ಲಿ ಇದ್ರ ನಿಂದೇನೋ ಗೌಡ, ನನಗೇನ?
ಏ, ನೀ ಯಾಕಿಡ ತಪ್ಪಲೆ ನನ್ನ ಸಾವುಕಾರಕ್ಕೆ ತೆಳಗ? ನನ್ನ ಸಾವುಕಾರಕ್ಕೆ ಅಂದ್ರೆ ಏನ್ ತಿಳ್ಕೊಂಡು ಸುತ್ತ ಹಳ್ಳಿ ಒಳಗ ಕೇಳಿ ಬಾ ಹೆಂಗದಾನ ಅಂತ.
ಏ ಹೋಗ್ಲಿ, ಹೋಗ ಗೌಡ, ಗೊತ್ತೈತಿ.
ಏ ಹುಚ್ಚ, ನಿನ್ನ ಮಗಳ ಚಂದದ ಅನ್ನೋ ಕಾರಣಕ್ಕೆ ನನ್ನ ಮಗ ಮದುವೆ ಮಾಡ್ಕೋಕತ್ತೀನಿ. ಇಲ್ಲಾಂದ್ರೆ ನೀವು ಬಡ್ರು ಹೆಣ್ಣು ಮಕ್ಕಳು ಮೂಸಿ ನೋಡು ಮಕ್ಕಳಲ್ಲ ನಾವು.